ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬದ್ರಿ ನಾರಾಯಣ್, ಶ್ರೀ ಲಕ್ಷ್ಮೀನಾರಾಯಣ್ ಸಿಂಗಿಂಗ್ ಸ್ಟುಡಿಯೋದ ಮಾಲೀಕನಾದಂತ ಬದ್ರಿ ನಾರಾಯಣ್ ಕಡೆಯಿಂದ ಮೊಹರಂ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಿದ್ವಿ. ಮೊದಲ ಬಾರಿಗೆ ಮೊಹರಂ ಹಬ್ಬದ ನಿಮಿತ್ತ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನ ನಮ್ಮ ರಾಯಚೂರು ಜಿಲ್ಲೆಯ ಹಾಸ್ಯ ಭಾಷಣಕಾರರು ಹಾಗೂ ಹಾಸ್ಯ ಸಾಹಿತಿಗಳು ಹಾಗೆ ರಾಜ್ಯ ಪುರಸ್ಕಾರರು ಆಗಿದಂತ ನಮ್ಮ ಲಿಂಗಸೂರು, ನಮ್ಮ ಹೆಮ್ಮೆಯ ಲಿಂಗಸೂರಿನ ಶಿಕ್ಷಕರಾದಂತ ಶ್ರೀ ರಾಜನಗೌಡ ಶಿಕ್ಷಕರು ಇಲ್ಲಿ ನಮ್ಮ ಸ್ಟುಡಿಯೋಕ್ಕೆ ಆಗಮಿಸಿದ್ದಾರೆ. ಅವರಿಂದ ಇಂದು ಒಂದು ಹಾಸ್ಯದ ಸಂದರ್ಭ ಯಾವ ರೀತಿ ಇರುತ್ತೆ ಅಂತ ನಮ್ಮ ಸ್ಟುಡಿಯೋದಲ್ಲಿ ಅವ್ರು ಬಂದು ಮಾಡಿಕೊಡ್ತಿದ್ದಾರೆ. ಈಗ ಅವ್ರು welcome ಮಾಡ್ಕೊಳ್ಳೋಣ. Please welcome sir, Rajanagouda sir. Sir ನಮಸ್ಕಾರ ಸರ್. ನಮ್ಮ ಸ್ಟುಡಿಯೋಕ್ಕೆ ಬಂದು ಹಾಡಿ ಸಂಗೀತನ ಎತ್ತಿಡುವಂತ ನಿಮ್ಮ ಈ ಕಲೆಗೆ ನಮ್ದೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಿದೀವಿ. ಹಾಗೆ ನಮ್ಮ ಸ್ಟುಡಿಯೋದಲ್ಲಿ ಒಂದು ಹಾಸ್ಯ ಸಂಜೆ ಹಾಸ್ಯ ಮಧ್ಯಾಹ್ನ ಮಧ್ಯಾಹ್ನದ ಹೊತ್ತಿಗೆ ಒಂದು ಹಾಸ್ಯವನ್ನು ಮಾಡ್ತೀನಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ಈಗ ವೇದಿಕೆ ನಿಮ್ಮದು.
Thank you sir, thank you. ಇವತ್ತಿನ ಮೊಹರಂ ಹಬ್ಬದ ನಿಮಿತ್ತವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹಾಸ್ಯ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀನಿ. ಇದು ತಮ್ಮೆಲ್ಲರಿಗೂ ಮತ್ತು ನಮಗೂ ಕೂಡ ಇದೊಂದು ಹಾಸ್ಯವನ್ನು ಕೇಳುವಂತಹ ಒಂದು ಪ್ರಯತ್ನ, ಕೇಳಿಸುವಂತಹ ಒಂದು ಪ್ರಯತ್ನವನ್ನು ನಾವು. ಹೂವು ಬಾಡುವ ಮುನ್ನ ದೇವರಿಗೆ ಅರ್ಪಿತವಾಗಬೇಕು. ಹೂವು ಬಾಡುವ ಮುನ್ನ ದೇವರಿಗೆ ಅರ್ಪಿತವಾಗಬೇಕು. ಈ ದೇಹ ಬಾಡುವ ಮುನ್ನ ಕನ್ನಡ ನಾಡ ನುಡಿಗೆ ಅರ್ಪಿತವಾಗುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕನ್ನಡಿಗರು, ಕನ್ನಡದ ಹೆಮ್ಮೆಯ ಎಲ್ಲ ನಮ್ಮ ಬಾಂಧವರಿಗೆ ಮೊಹರಂ ಹಬ್ಬದ ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಮನುಷ್ಯನಿಗೆ ಜೀವನದಲ್ಲಿ ಹಾಸ್ಯ ಬೇಕಾಗ್ತದೆ. ಹಾಸ್ಯ ಅಂತಕ್ಕಂಥದ್ದು ಮನುಷ್ಯನಿಗೆ ಸಂತೋಷವನ್ನ ನೀಡತಕ್ಕಂಥದ್ದು. ನಮ್ಮ ಜೀವನದಲ್ಲಿ ನಡೀತಕ್ಕಂಥ ಘಟನೆಗಳನ್ನ ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ದೇವರಂತಕ್ಕಂಥವನ ಕಣ್ಣಿಗೆ ಕಾಣದೇ ಇರತಕ್ಕಂಥವನ ದೇವರು ಅವರವರದೇ ಒಂದು ಮನಸ್ಸಿನ ಭಾವನೆಗಳನ್ನ ಕೊಟ್ಟು ಬಿಟ್ಟಿರ್ತಾನೆ. ಹಾಗೆ ಒಂದು ಗಣಪತಿ ಹಬ್ಬ ನಡೆಯುವಂತಹ ಸಂದರ್ಭದಲ್ಲಿ ಗಣಪತಿ ಹಬ್ಬ ನಡೆಯುವಂತ ಸಂದರ್ಭದಲ್ಲಿ ಎಲ್ಲರೂ ಗಣಪತಿ ಮೋರಯ ಮೋರಯ ಗಣಪತಿ ಮೋರಯ ಮೋರ ಅಂತಿದ್ರು. ಒಬ್ಬ ಒಬ್ಬ ವ್ಯಕ್ತಿ ಅವನಿಗೆ ಬಾಯಿ ಇರ್ಲಿಲ್ಲ, ಅವನು ಅಲ್ಲೇ ಅಂತಿರ್ತಾನೆ. ಮ್ಯಾಲೆ ಪಾರ್ವತಿ ಪರಮೇಶ್ವರ ಕುಂತಿ ಈ ಕೆಳಗಿನ ಭೂಲೋಕದಲ್ಲಿ ನಡೆಯುವಂತ ಘಟನೆಗಳನ್ನು ನೋಡಿದಾಗ ಪಾರ್ವತಿ ಹೇಳ್ತಾಳೆ ಪರಮಾತ್ಮನಿಗೆ, ಪರಶಿವನೇ, ಎಲ್ಲರಿಗೂ ಕೂಡ ಬಾಯಿ ಕೊಟ್ಟಿದ್ದಿ, ಅವ್ರೆಲ್ಲರೂ ಗಣಪತಿ ಮೋರಯ ಮೋರಯ ಅಂತಾರ, ಪಾಪ ಒಬ್ರು ಅಲ್ಲಿ ಮೂಕನಾಗಿರ್ತಕ್ಕಂಥ ವ್ಯಕ್ತಿಗೆ ಬಾಯಿ ಇಲ್ಲ, ಬಾಯಿ ಕೊಡ್ರಿ ಅಂತ. ಇಲ್ಲ ಯಾರ್ಯಾರಿಗೆ ಏನು ಕೊಡ್ಬೇಕಾಗಿತ್ತು ಕೊಟ್ಟಿನಿ, ಬ್ಯಾಡ ಬ್ಯಾಡ ಅಂತ ಅಂತ ಪರಮಾತ್ಮ ಹೇಳ್ತಾನ. ಅವಾಗ ಪಾರ್ವತಿ ನೀವು ಕೊಡ್ರಿ ನೀವು ಕೊಡ್ರಿ ನೀವು ಕೊಡ್ರಿ ಅಂತ ಗಂಟು ಬಿದ್ದಾಗ ಪಾರ್ವತಿಯ ಮಾತಿಗೆ ಮನಸೋತು ಪರಮಾತ್ಮ ತನ್ನ ಕಮಂಡಲದಿಂದ ನೀರನ್ನ ಆ ವ್ಯಕ್ತಿಗೆ ಚಿಮ್ಮಿಸಿದಾಗ ಯಾವನವ ಮ್ಯಾಲಿನ ನೀರ್ ಚೆಲ್ಲಕತ್ತ ನನಗಂತ ಬೈದ್ಬಿಟ್ಟ ಪರಮಾತ್ಮ. ನೋಡು ಪಾರ್ವತಿ ದೇವಿ, ನಿನ್ನ ಮಾತು ಕೇಳಿದೆ, ಅವ್ರ ಮ್ಯಾಲಿಂದ ನಾನು ಬಯಸಿಕೊಂಡೆ ಅಂತಕ್ಕಂಥ ಮಾತನ್ನ ಒಂದು ಹಾಸ್ಯಮವಾಗಿರ್ತಕ್ಕಂಥ ಘಟನೆಯಲ್ಲಿ ಬರ್ತದೆ ಅಂತಕ್ಕಂಥದ್ದು. ನಾವು ಸಾಕಷ್ಟು ಜೀವನದಲ್ಲಿ ನೋಡಿದಾಗ ನಮ್ಮ ದಂಪತಿಗಳಲ್ಲಿ ಕೂಡ ಹಾಸ್ಯ ಉಂಟಾಗ್ತದೆ. ಒಂದ್ಸಲ ನಾನು ಹೊರಗೆ ಹಿಂಗ್ ಹೊಂಟಿದ್ದೆ, ಹೋಗುವಾಗ ರೀ ರೀ ಅಂತ ನಮ್ಮ ಮನ್ಯಾಗ ರೀ ರೀ ಅಂತ ಏನು ಅಂದೆ, ಏನು ಅಂದೆ ರೀ, ನಾನು ಲಕ್ಷ ಹಾಕೊಂಡ್ ಜಳಕ ಮಾಡ್ಲೆ ಏನು ಡೌ ಹಾಕೊಂಡ್ ಜಳಕ ಮಾಡ್ಲಿ ಅಂತ ನಾನಂದೆ. ಏ ಹುಚ್ಚಿಪೇಲಿ ಮೊದಲ ಚಿಲಕ ಹಾಕೊಂಡ್ ಜಳಕ ಮಾಡು ಅಂದೆ. ಇವೆಲ್ಲ ಜೀವನದಲ್ಲಿ ಹಾಸ್ಯ ಬರ್ತಾವ. ಒಂದ್ಸಲ ಜಳಕ ಮಾಡಕತ್ತಿದ್ಲು, ರೀ ಅಂದ್ಲು. ಯಾಕ ಅಂದ್ಯ? ರೀ ಬಚ್ಚಲಾಗ ಹಾವು ಕುಂತತ್ರಿ ಅಂತ. ನಾನೇನ್ ಮಾಡಿ ಬಡ್ಡಿಗೆ ತಗೊಂಡು ನಿಂತ್ ಹಿಂಗ್ ಹೊಡಿಯಕತ್ತಿದ್ದೆ. ರೀ ನೀವು ಹೊಡಿಬ್ಯಾಡ್ರಿ, ನೀವು ಬ್ಯಾಡ್ರಿ ಅಂತ. ಯಾಕ ಅಂದೆ? ಇಲ್ಲ ಹೊರಗ ಅಲ್ಲಿ ಗಂಡ್ಮಕ್ಳದಾರ ಅವ್ರ ಕರ್ರಿ ಅಂತಂದ. ಅಂದ್ರ ನಾನೇನ್ ಹಿಂಗನ ನಾನು ಅಂತ ನಾನು. ಇವೆಲ್ಲ ಮನುಷ್ಯನಲ್ಲಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಂದು ಹಾಸ್ಯ ಕೂಡ ಈ ಸಂದರ್ಭದಲ್ಲಿ ಸಿಗ್ತಾವು ಅಂತಕ್ಕಂಥ ದೃಷ್ಟಿ. ಈಗಿನ ಕಾಲದ ಹೆಣ್ಮಕ್ಳಿಗೆ ಈ ಗಂಡನ ಹೆಸರು ಹೇಳ್ತಕ್ಕಂಥ ಒಂದು ಅವರಿಗೆ ಮಾತುಗಳು ಬರೋದಿಲ್ಲ, ಹೊಸ ಜನರೇಷನ್ ಇರೋದ್ರಿಂದ. ಅವಾಗ ನಾವೊಂದು ಲಗ್ನದ ಇದ್ರೊಳಗೆ ಹೋದಾಗ ಒಬ್ಬರು ಹೆಣ್ಮಕ್ಳನ್ನ, ಅವ್ವ ನೀನು ಗಂಡ ಹೆಸರು ಹೇಳು, ಗಂಡ ಹೆಸರು ಅಂತ ಕೇಳಿದ್ರು. ಅವ್ರು ಒಲ್ಲೆ ಒಲ್ಲೆ ಅಂದ್ರು. ಆದ್ರೂ ಬಿಡ್ಲಿಲ್ಲ, ಜನ ಕೇಳೋದಿಲ್ಲ. ಅವಾಗ ಗಂಡ ಹೆಸರು ಜೋರಾಗಿ ಕೇಳ ಹೇಳಂದಾಗ ಅವ್ರು ಹೇಳಿದ್ರು, ಈಗಿನ ಜನರೇಷನ್ ಏನಂದ್ರ ಚಾದ ಕಿತ್ಲಿ ಗೋಧಿ ಬಿತ್ತಿ, ಚಾದ ಕಿತ್ಲಿ ಗೋಧಿ ಬಿತ್ತಿ, ನನ್ನ ಗಂಡನ ಹೆಸರು ಹೇಳಿದರೆ ಎಣ ಎತ್ತಿ ಅಂತ. ಅಂದ್ರೆ ಗಂಡನ ಹೆಸರು ಕೂಡ ಹೇಳಿಲ್ಲ. ಯವ್ವ ಅವ್ರಿಗೆ ಹೇಳಕ್ ಬರೋದು ನೀನಾರ ಹೇಳ, ಮತ್ತೊಬ್ಬರನ್ನ ಕೇಳಿದ್ರು. ಅವ್ರು ಹಂಗ ಶಾರ್ಟ್ ಕಟ್ ಹೇಳ್ತಾರ, ಬೆಕ್ ಬಂದ್ ಹುಷ ಗಂಡ ಹೆಸರು ಬಸ್ಯ. ಬಹಳ ಸ್ವೀಟ್ ಅಂಡ್ ಶಾರ್ಟ್ ನಾಗ ಅವ್ರು ಹೇಳ್ತಾ ಪ್ರಯತ್ನವನ್ನು ಮಾಡ. ಅವಾಗ ಮತ್ತೆ ಗಂಡ್ಮಕ್ಳನ್ನ ಕೇಳಿದ್ರು, ಗಂಡ್ಮಕ್ಳನ್ನ ಕೇಳಿದ್ರೆ ಅವರು ಹೇಳಿ ಯಾರು ಹೇಳಿಲ್ಲ. ಹೆಂಡತಿ ಹೆಸರು ಹೇಳಂದ್ರೆ ಯಾರು ಹೇಳಿಲ್ಲ. ಇನ್ನೊಬ್ಬರನ್ನ ಕೇಳಿದ್ರೆ ಯವ್ವ ನೀನಾರ ಹೇಳಿಲ್ಲ. ಅಕ್ಕಿಗೆ ಸಿಟ್ಟು ಬಂದು ಹೇಳಿಲ್ಲ. ಏನ್ ಹೇಳಿ ಹೇಳಿಲ್ಲಪ್ಪ ಅಂದ್ರೆ, ಧಾರವಾಡದಾಗಿರೋದು ಮುರುಘಾ ಮಠ, ಹುಬ್ಬಳ್ಳಿಯಾಗಿರೋದು ಸಿದ್ಧಾರೂಢ ಮಠ. ಧಾರವಾಡದಾಗಿರೋದು ಮುರುಘಾ ಮಠ, ಹುಬ್ಬಳ್ಳಿಯಾಗಿರೋದು ಸಿದ್ಧಾರೂಢ ಮಠ. ನನ್ನ ಗಂಡ ಹೆಸರು ಹೇಳೋದು ನನ್ನ ಕಂಠ ಮಠ ಅಂತ ಹೇಳಿ ಅಕ್ಕಿನೂ ಕೂಡ ತನ್ನ ಗಂಡ ಹೆಸರು ಹೇಳಿ ಕಡಿ ಸಾಕಾತು, ನೀನಾರ ಹೇಳಂತ ಗಣಮಗ ಅವ ಕೇಳಿದಾಗ ಅವ ಗಂಡ್ಮಗ ಹೇಳ್ತಾನ, ಹೆಂಡತಿ ಹೆಸರು ಹೆಂಗ ಅವ ಭಾರಿ ಚಂದ ಹೇಳ್ತಾನ ನೋಡಿ ಕೇಳ.
ಬೆಳಗಾವಿಗಿರೋದು ಡೆಂಟಲ್, ಹುಬ್ಬಳ್ಳಿಯಾಗಿರೋದು ಡೆಂಟಲ್, ಬೆಳಗಾವಿದಿರೋದು ಡೆಂಟಲ್, ಹುಬ್ಬಳ್ಳಿಯಾಗಿರೋದು ಡೆಂಟಲ್, ನನ್ನ ಹೆಂಡತಿ ಒಂದು ಕ್ವಿಂಟಲ್. ಅವರು ಕೂಡ ತಮ್ಮ ಹೆಂಡತಿ ಹೆಸರನ್ನ ಹೇಳೋದಿಲ್ಲ. ಹೀಗೆ ಜೀವನದಲ್ಲಿ ಹಾಸ್ಯ ಅಂತಕ್ಕಂಥದ್ದು ಬಹಳ ಇರ್ತದೆ, ಖುಷಿ ಪಡಬೇಕು ಅಂತಕ್ಕಂಥ ಮಾತು. ಒಂದ್ಸಲ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನನ್ನ ಫ್ರೆಂಡ್ ಲಗ್ನ ಮುಹೂರ್ತದಾಗ ಬೀದರ್ಗೆ ಹೋಗಿದ್ದೆ. ಬೀದರ್ದಾಗ ನನ್ನ ದೋಸ್ತ್ ಹೇಳಿದ, ನೋಡ್ ದೋಸ್ತ, ನಾಳಿಲ್ಲ ನಾಡ್ದ ನನ್ನ ಲಗ್ನ ಐತಿ, ನನ್ನ ಲಗ್ನಕ್ಕೆ ನೀನು ಫಸ್ಟ್ ನೈಟ್ಗೆ ಬರ್ಬೇಕಂದ. ನಾಳಿಲ್ಲ ನಾಡ್ದೈತೆ, ನೀನು ಫಸ್ಟ್ ನೈಟ್ಗೆ ಬರ್ಬೇಕಂದ. ನನಗ ದಿಕ್ಕ ತಪ್ಪಿ, ಯಾಕೋ ದೋಸ್ತ ಹಿಂಗ? ನೋಡ್ ದೋಸ್ತ, ನಾಡ್ದ ಲಗ್ನ ಐತೆ, ನಾಳೆ ನಾಳೆ ನಾಳೆಗೆ ಫಸ್ಟ್ ನೈಟ್ ಬಂದ್ರೆ ನಾಳೆ ದಿವಸ ನೀ ಬಾ ಅಂತ ಹೇಳಿದ. ಹೌದಾ ಅಂತ ತಿಳ್ಕೊಂಡು ನಾನು ಅರ್ಥ ಮಾಡಿಕೊಂಡು ಹೋದೆ. ಹಿಂಗ ಒಂದು ಹೋದೆ, ಬೀದರ್ಗೆ ಹೋದೆ. ಬೀದರ್ದಲ್ಲಿ ತನ್ನ ಶಿಷ್ಯಂದರಿಗೆ ಹೇಳಿದರು. ಏನ್ ಹೇಳಿದ್ರು ಅಂದ್ರೆ, ನಮ್ ಸರ್ ಬರ್ತಾರ, ಅವ್ರು ನೀವು ಚೆನ್ನಾಗಿ ನೋಡ್ಕೋಬೇಕು, ನಮ್ ಸರ್ ಬರ್ತಾರ, ನೀವು ಚೆನ್ನಾಗಿ ನೋಡ್ಕೋಬೇಕಂತ ಹೇಳಿದ್ರು. ಆ ಹುಡುಗರು ನಾವು ಬಸ್ ಸ್ಟ್ಯಾಂಡ್ ಮುಂಜಾನೆ ಏಳು ಗಂಟೆಗೆ ಬೀದರ್ಗೆ ಹೋದೆ, ಇಲ್ಲಿಂದ ಲಿಂಗಸೂರ್ಲಿಂದ. ಅಲ್ಲಿ ಓದಿ ಹೇಳಿದ ತಕ್ಷಣ ಎಲ್ಲಾ ಮಕ್ಕಳು ನನ್ನ ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ಕಾರ ಅಂತ. ಆಯ್ತಪ್ಪ, ನಮ್ ಸರ್ ಕಳಿಸಿದಾರೆ, ಸರ್ ಸರ್ ಕಳಿಸಿದ. ಮನೆಗೆ ಲಗ್ನ ಮನೆಗೆ ಹೋದೆ. ಲಗ್ನ ಮನೆ ನಮ್ಮ ಫ್ರೆಂಡನ್ ಭೇಟಿ ಆದೆ. ನಮ್ಮ ಮಕ್ಕಳಿದ್ದಾರೆ, ಚೆನ್ನಾಗಿ ನಿಮ್ಮನ್ನ ನೋಡ್ಕೊಂತಾರ, ಸರಿ ಬಿಡ ಅಂತಂದೆ. ಆ ಹುಡುಗರು ನಾನು ಕೇಳಿದ್ರು ಒಂದ್ ಮಾತು. ಏನ್ ಕೇಳಿದ್ರು? ಸರ್ ಸರ್ ನೀವು ಒಳಗ್ ಹೊಯ್ಕೆಂತೀರ ಏನು ಹೊರಗ್ ಹೊಯ್ಕೆಂತೀರ? ಒಳಗ್ ಹೊಯ್ಕೆಂತೀರ ನೀವು ಹೊರಗ್ ಹೊಯ್ಕೆಂತೀರ ಅಂದ್ರು. ಈ ಲಗ್ನದಾಗ ಬೀದರ್ದಾಗ ಹೊಯ್ಕೊಳ್ಳೋದೈತೆ ಅಂತ ತಿಳ್ಕೊಂಡ ನಾನು ಏನ್ ಮಾಡ್ಬಿಟ್ಟೆ, ನಾ ಹೊರಗ ಹೊಯ್ಕೆಂತೀನಿ ಅಂದೆ. ಏಳೆಂಟು ಜನ ಮಕ್ಕಳು ವಿದ್ಯಾರ್ಥಿಗಳು ನನ್ನನ್ನು ಕರೆದುಕೊಂಡು ಹಗ್ಗ, ಕೊಡ, ಬಕೆಟು, ಸಾಬೂನು ಇದೆಲ್ಲ ಓಕೆ, ಮ್ಯಾಲೆ ಕೊಬ್ಬರಿ ಎಣ್ಣೆ ತುಂಬಂದಿದ್ರು. ಇದು ಯಾಕೆ ಅಂತ ಪ್ರಶ್ನೆ ಮಾಡಿ ಕರ್ಕೊಂಡು ಹೋದ್ರು ಹೋದ್ರು ಮೂರು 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 ಕಿಲೋಮೀಟರ್ ತನಕ ಹೋದ್ರು. ಅವ್ರು ನನಗೆ ಎಲ್ಲಿ ಹೊಯ್ಕೆಂತಿ ಅಂತ ಅವರು ಕೇಳಿಲ್ಲ, ನಾ ಎಲ್ಲಿ ಹೊಯ್ಕೋಬೇಕಂತ ಅಂದ ನಾನು ಕೇಳಿಲ್ಲ. ಹಿಂಗೆ ಹೋಗಿ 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 ಬಡಿಗ ಮಕ್ಕಳನ್ನ, ಸರ್ ನೀವ್ ಎಲ್ಲಿ ಹೊಯ್ಕೆಂತೀರಿ ಅಂತ. ಮತ್ತೆ ನೀವ್ ಎಲ್ಲಿ ಹೊಯ್ಕೆ ಅಂತ ಹೇಳ್ತೀರಪ್ಪ? ನಾ ಅಲ್ಲಿ ಹೊಯ್ಕೆಂತೀನಿ ಅಂತ. ಸರ್ ಕೆರೆಯಾಗ ಹೊಯ್ಕೆಂತೀರ, ಏನ್ ಬಾವ್ಯಾಗ ಹೊಯ್ಕೆಂತೀರ, ಏನ್ ನದಿಯಾಗ ಹೊಯ್ಕೆಂತೀರ, ಏನ್ ಹಳದಾಗ ಹೊಯ್ಕೆಂತೀರ? ನಾಲ್ಕು ಆಪ್ಷನ್ಸ್ ಕೊಟ್ರು. ಹಣೆ ಹಣೆ ಬಾರ ಅಂದೆ ನಾನು. ಜಳಕ ಮಾಡತ್ತಿಲ್ಲ ಹೊಯ್ಕೊಳ್ಳೋದು ಅಂತ. ಆಯ್ತಪ್ಪ, ನಾನು ಬಾವ್ಯಾಗ ಹೊಯ್ಕೆಂತೀನಿ ಅಂದೆ. ಅವ್ರು ಬಡ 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 ನೀರನ್ನ ಕೊಡ ಕಟ್ಟಿ ಹಗ್ಗ ಬಿಟ್ಟು ಜಗ್ಗಿ ನೀರ್ ನನಗೆ ಕೊಟ್ರು, ಬಕೆಟ್ ನೀರ್ ಹಾಕಿದ್ರು, ಜಳಕ ಮಾಡಿದೆ. ಮತ್ತೆ ನಾನು ರೆಡಿಯಾಗಿ ಬಂದೆ. ದಾರಿಯಲ್ಲಿ ಬರುವಾಗ ಒಂದು ನಾಲ್ಕು ನಾಯಿಗಳು ನನ್ನ ನೋಡಿ ಅವನು ಒದರ್ತಾ ಇದ್ದು, ನಾಯಿ ನನ್ನ ನೋಡಿ ಒದರ್ತಾ ಇದ್ದು. ನಾನು ನನ್ನ ಭಾಷೆ ಒಳಗ ಹಚ ಅಂದೆ. ನನ್ನ ಭಾಷೆ ಒಳಗ ಹಚ ಅಂದೆ. ಅವು ನಾಯಿ ಮತ್ತೆ ನೋಡಿ ನನ್ನ ಮತ್ತೆ ಜೋರು ಮಾಡಿ. ಆ ಮಕ್ಕಳು ಹೇಳಿದ್ರು ನನಗ, ಸರ್ ಸರ್ ಅವಕ ಹಚ ಅನ್ಬಾರ್ದ್ರಿ, ಅವಕ ಹಡಿ ಅನ್ಬೇಕು ಅಂತ. ಆಶ್ಚರ್ಯ ಆತ್ ನನಗೆ. ಹಡಿ ಅಂದೆ. ಆ ನಾಯಿ ಒದರೋದ್ ಬಿಟ್ಟು ಓಡಿ ಬಿಟ್ಟು ನಮ್ಮ ಊರಿಗೆ ಒಳ್ಳೆ ವಾಪಸ್ ಬಂದೆ. ಒಂದ್ ವಾರ ರವಿವಾರ ತಡದೆ. ನಮ್ಮ ಮನ್ಯಾಗ ಅಂದ್ಲ, ಆಯ್ತ್ರಿ ನೀವು ಮೊನ್ನೆ ಲಗ್ನಕ್ಕೆ ಹೋಗಿ ಬಂದ್ರಿ, ನಾನು ಸ್ವಲ್ಪ ಎಲ್ಲಾರ ಕರ್ಕೊಂಡು ಹೋಗ್ರಿ ಅಂದು. ನಾನು ರಾಯಚೂರು ಬಜಾರ್ಕ ಕರ್ಕೊಂಡು ಹೋದೆ, ಚೈನಿ ಮಾಡಿಸ್ಕೊಂಡು ಬಂದೆ. ಕೈಯಾಗ ಎರಡು ಬ್ಯಾಗ್ ಹಿಡ್ದೈತೆ, ರೆಡಿ ಮಾಡ್ಕೊಂಡು ಬಂದೆ. ನಮ್ಮ ನಾಯಿ ನನ್ನ ನೋಡಿ ಅಂತ ಒದರಿದು. ನಾನು ಅಲ್ಲಿಂದ ನೆನಪಿತ್ತಲ್ಲ ನನಗ. ಆ ನಾಯಿಗೆ ನೋಡಿ ನಾನೇ ಅಂದೆ, ಹಡಿ ಅಂದೆ. ಆ ನಾಯಿ ಮತ್ತೆ ಗುರ್ರಂದು, ಮತ್ತೆ ಹಡಿ ಅಂದೆ, ಮತ್ತೆ ಗುರ್ರಂದು. ನಾನು ಏನ್ ಅಂದ್ಲ ರೀ, ಅದ ಗಣ್ಣ ಐತ್ರಿ ಅಂತ ಟಕ್ಕನ ನನ್ನ ಬುದ್ಧಿ ಬಿಟ್ಟು. ಹೀಗೆ ಹಾಸ್ಯ ಅಂತಕ್ಕಂಥದ್ದು ನಮ್ಮ ಸಮಾಜದಲ್ಲಿ ಬಹಳಷ್ಟು ಇರ್ತದೆ ಅಂತಕ್ಕಂಥ ಮಾತಿನೊಂದಿಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಜಾನಪದ ಹಾಡನ್ನು ಹೇಳಿ ನನ್ನ ಹಾಸ್ಯ ಕಾರ್ಯಕ್ರಮ ಮುಗಿಸ್ತಾ ಇದ್ದೆ. ಅಂದ್ರೆ ಗಂಡ ಹೆಂಡ್ರು ಹೇಗಿರ್ತಾರೆ? ನಮ್ಮಾಕಿ ಈಕೆ ನಮ್ಮಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ಮಗುವಾಂಗ ನನ್ನ ಜ್ವಾಕಿ ಮಾಡಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ಮುಂಜಾನೆದ್ದು ಚಾ ಕಾಸಾಕಿ, ನಲ್ಲಿ ನೀರು ಬಂದಿಲ್ಲೆನ್ನಾಕಿ, ಮುಂಜಾನೆದ್ದು ಚಾ ಕಾಸಾಕಿ, ನಲ್ಲಿ ನೀರು ಬಂದಿಲ್ಲೆನ್ನಾಕಿ, ಪ್ರೀತಿಯಿಂದ ಮಾತೇಳಿ ಕೈಯಾಗ ಕೊಡಕೊಟ್ಟು, ಪ್ರೀತಿಯಿಂದ ಮಾತೇಳಿ ಕೈಯಾಗ ಕೊಡಕೊಟ್ಟು, ನೀರ ತರಲಾಕ ಕಳಸಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ಊಟಕ್ಕಂತ ನನ್ನ ಕರಿಯಾಕಿ, ಸಿಹಿ ಅಡಿಗೆ ಮಾಡಿ ನೀಡಾಕಿ, ಊಟಕ್ಕಂತ ನನ್ನ ಕರಿಯಾಕಿ, ಸಿಹಿ ಅಡಿಗೆ ಮಾಡಿ ನೀಡಾಕಿ, ಸಿಹಿ ಮಾತನಾಡುತ್ತ ಹುಸಿನಗೆಯ ಬೀರುತ್ತ, ಸಿಹಿ ಮಾತನಾಡುತ್ತ ಹುಸಿನಗೆಯ ಬೀರುತ್ತ, ಬಂಗಾರ ಬಳೆಯ ಕೇಳಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ಹತ್ತಿ ಬಿಡಿಸಾಕಂತ ಬರುವಾಕಿ, ಬರುವಾಗ ಬುತ್ತಿನು ತರುವಾಕಿ, ಹತ್ತಿ ಬಿಡಸಾಕಂತ ಬರುವಾಕಿ, ಬರುವಾಗ ಬುತ್ತಿನು ತರುವಾಕಿ, ಹತ್ತಿ ರೊಕ್ಕದಾಗ ನತ್ತು ಮಾಡಿಸಿರಂತ, ಹತ್ತಿ ರೊಕ್ಕದಾಗ ನತ್ತು ಮಾಡಿಸಿರಂತ, ಅತ್ತ ನನ್ನ ಕೇಳಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ಮಗುವಾಂಗ ನನ್ನ ಜ್ವಾಕಿ ಮಾಡಾಕಿ, ನಮ್ಮಾಕಿ ಈಕೆ ನಮ್ಮಾಕಿ, ನಮ್ಮಾಕಿ ಈಕೆ ನಮ್ಮಾಕಿ. ಧನ್ಯವಾದಗಳು. ಇಲ್ಲಿವರೆಗೆ ಈ ಒಂದು ಸುಮಧುರವಾಗಿರುವಂತಹ ಲಕ್ಷ್ಮೀನಾರಾಯಣ ಸಿಂಗ್ ಸ್ಟುಡಿಯೋದಲ್ಲಿ ಒಂದು ಅವಕಾಶ ಮಾಡಿಕೊಡೋದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಹಾಸ್ಯ ಭಾಷಣಕ್ಕೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ, ಶುಭವಾಗಿ.